ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂತ ಅಂದರೆ ಮನೆಯಲ್ಲಿಯೇ ಲಿಂಬೆಕಾಯಿ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ನೋಡೋಣ. ನಮ್ಮಲ್ಲಿ ಒಂದು 7-8 ಲಿಂಬೆಕಾಯಿ ಇತ್ತು. ಅದನ್ನೆಲ್ಲ ತಗೊಬಂದು ಎಲ್ಲವನ್ನು ಬಿಸಿನೀರಲ್ಲಿ ತೊಳೆದಿಟ್ಕೊಂಡು ಅದನ್ನು ಹೆಚ್ಚಿ ಲಿಂಬೆಕಾಯಿ ಉಪ್ಪಿನಕಾಯಿ ಮಾಡೋಣ ಅಂತ ತೊಗೊಬಂದಿದ್ದೆ. ಫಸ್ಟು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಹೆಚ್ಚಿ ಎಲ್ಲವನ್ನು ಒಂದು ಪಾತ್ರಕ್ಕೆ ಹಾಕ್ತಾಯಿದ್ದೀನಿ. ಅದು 7-8 ಲಿಂಬೆಕಾಯಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಆಗಿತ್ತು ನೋಡಿ, ಇಷ್ಟೊಂದು ಆಗಿದೆ. ಅದಷ್ಟನ್ನು ಒಂದು ಪಾತ್ರಕ್ಕೆ ಹಾಕಿ ಸೈಡಿಗೆ ಇಟ್ಕೊತಾ ಇದ್ದೀನಿ. ನೋಡಿ ಎಷ್ಟು ಆಗಿದೆ ಅಂತ. ನೆಕ್ಸ್ಟು ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಅದು ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕಿ ಒಂದು 7-8 ನಿಮಿಷ ಅದನ್ನು ಹಾಗೆ ಉಪ್ಪು ಲಿಂಬೆಕಾಯಿನ ಹೀರ್ಕೊಳಕ್ಕೆ ಬಿಟ್ಕೋಬೇಕು. ಸೊ ಅದಕ್ಕೆ ನಾನು ಫುಲ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಕೈಯ ಇದೆಯಲ್ಲ, ಲಿಂಬೆಕಾಯಲ್ಲಿರುವಂಥ ಸಿಪ್ಪೆಯಲ್ಲಿರುವಂಥ ಕೈಯಗಳನ್ನೆಲ್ಲ ಹೀರ್ಕೊಳ್ಳುತ್ತೆ. ಅದಕ್ಕೆ ಫುಲ್ಲು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ರ ಮೇಲೆ ಸ್ವಲ್ಪ ಹೊತ್ತು ಹಾಗೆ ಇರಬೇಕು. ಈಗ ಮಿಕ್ಸ್ ಆಗಿದೆ ಇದಿಷ್ಟು ನೋಡಿ, ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ, 3 ಟೇಬಲ್ ಸ್ಪೂನಷ್ಟು ಸಕ್ಕರೆ ಇಟ್ಕೊಂಡಿದ್ದೀನಿ. ಅದಷ್ಟೂ ಈ ಲಿಂಬೆಕಾಯಿ ಮತ್ತು ಉಪ್ಪು ಹಾಕಿ ಏನು ಇಟ್ಕೊಂಡಿದ್ದೀನಿ ಪಾತ್ರಕ್ಕೆ, ಅದಕ್ಕಷ್ಟಕ್ಕೂ ಈ ಸಕ್ಕರೆನ ಹಾಕ್ತಾಯಿದ್ದೀನಿ. ಅದನ್ನು ಹಾಕ್ಕೊಂಡು ನೆಕ್ಸ್ಟ್ ಅದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ಅರಿಶಿನ ಹಾಕ್ಕೊಂಡು ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಲಿಂಬೆಕಾಯಲ್ಲಿರುವಂಥ ಕೈಯ ಏನಿದೆ ಅದು ಉಪ್ಪು, ಸಕ್ಕರೆ, ಆಮೇಲೆ ಈ ಅರಿಶಿನ ಫುಲ್ಲು ಹೀರ್ಕೊಳ್ಳುತ್ತೆ. ಹೀರ್ಕೋ ಹಾಗೆ ಫುಲ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಇದನ್ನ ಫುಲ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಹೀಗೆ ಯೆಲ್ಲೋ ಕಲರಿಗೆ ಹೀಗೆ ಕಾಣಿಸ್ತಾ ಇದೆ ನೋಡಿ. ಇದು ಟೇಸ್ಟು ಉಪ್ಪು, ಖಾರ, ಹುಳಿ, ಒಗ್ರು ಒಗ್ರು ಹೀಗಿರುತ್ತೆ. ಇವಾಗ ನೋಡಿ ಹೀಗೆ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇದಕ್ಕೊಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡು ಖಾರ ಖಾರ ಇರಲಿ ಅಂತ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅದನ್ನು ಸಮೇತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೆಣಸಿನ್ಕಾಯಲ್ಲಿರುವಂಥ ಖಾರ ಎಲ್ಲ ಬಿಡೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೆಕ್ಸ್ಟು ಒಂದು ಬಾಣಲಿಗೆ ಇದನ್ನು ಮಿಕ್ಸ್ ಮಾಡ್ಕೊಂಡಿರೋದಷ್ಟೂ ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದು ಫುಲ್ ಬೇಯಬೇಕು. ಬೇಯೋ ಹಾಗೆ ಫುಲ್ ಬೇಯಿಸಬೇಕು. ಈಗ ಇದನ್ನು ಫುಲ್ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫುಲ್ ತಿರ್ಸ್ತಾ ಇರಬೇಕು, ಇಲ್ಲಾಂದರೆ ಸೀದು ಹೋಗುತ್ತೆ. ಅದಕ್ಕೆ ಫುಲ್ ತಿರ್ಸಾದ್ರ ಮೇಲೆ ಈ ರೀತಿ ಬೆಂದಿದೆ ನೋಡಿ. ಕಲರ್ ಫುಲ್ ಚೇಂಜ್ ಆಗಿದೆ, ಸ್ವಲ್ಪ ಡಾರ್ಕ್ ಎಲ್ಲೋ ಹಾಗಾಗಿದೆ. ಈ ರೀತಿ ಫುಲ್ ಬೇಯಬೇಕು. ಬೆಂದು ಇಷ್ಟಾಗಿದೆ ನೋಡಿ. ಎಷ್ಟು ಇತ್ತು ಅದು ಇವಾಗ ಸ್ವಲ್ಪ ಆಗಿದೆ. ಫುಲ್ ಬೇಯಿಸಬೇಕು. ಈಗೆಲ್ಲ ಬೆಂದಾದ್ರ ಮೇಲೆ ಇಷ್ಟಾಗಿದೆ. ನೆಕ್ಸ್ಟ್ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು. ಏನಕ್ಕಂತಂದರೆ ಲಿಂಬೆಕಾಯಿಯಲ್ಲಿರುವಂಥ ಕಹಿ ಅಂಶಗಳೆಲ್ಲ ಹೀರ್ಕೋಬೇಕಲ್ವ. ಈ ಎಣ್ಣೆ ಅನ್ನೋದು ಉಪ್ಪು, ಆಮೇಲೆ ಖಾರ, ಆಮೇಲೆ ಅರಿಶಿನ ಹಾಕಿರೋದು, ಸಕ್ಕರೆ ಹಾಕಿರೋದು, ಆಮೇಲೆ ಕಹಿ ಎಲ್ಲವನ್ನು ಹೀರ್ಕೊಳಕ್ಕೆ ಸಹಾಯ ಮಾಡುತ್ತೆ ಈ ಎಣ್ಣೆ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಉಪ್ಪಿನಕಾಯಿಗಂತ ಬೆಳ್ಳುಳ್ಳಿನ ನಾನು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಸಾಸಿವೆ ಹಾಕ್ತಿದ್ದೀನಿ. ಒಗ್ಗರಣೆ ಮಾಡಬೇಕಂತಂದರೆ ಸಾಸಿವೆ ಬೇಕಲ್ವ, ಅದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೆಕ್ಸ್ಟು ಸ್ವಲ್ಪ ಟೇಸ್ಟಿಗಿರಲಿ ಅಂತ ಬೇವಿನ ಎಲೆಯನ್ನು ಹಾಕಿದ್ದೀನಿ ಸೈಡ್ ಅದು. ಇದಿಷ್ಟು ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಾದ್ರ ಮೇಲೆ ಒಗ್ಗರಣೆ ಎಲ್ಲ ಕೊಟ್ಟಿದ್ದಾಗಿದೆ. ಇದನ್ನು ಸ್ವಲ್ಪ ಅಂದರೆ ಎಲ್ಲೋ ಆಗಿರೋ ಕಲ್ಲರು ಫುಲ್ ಡಾರ್ಕು ರೆಡ್ ಆಗಿ ಬಂದಿದೆ ನೋಡಿ. ಎಣ್ಣೆ ಎಲ್ಲ ಇಳಿತಾ ಇದೆ, ಫುಲ್ ಬೆಂದಿದೆ ಇದೆ, ಇವಾಗ ಫುಲ್ ಪ್ರಿಪೇರ್ ಆಗಿದೆ. ಇದಿಷ್ಟೂ ನಾವು ಒಂದು ಡಬ್ಬಿಯಾಗಿ ತುಂಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಯಾವಾಗಲೂ ಯೂಸ್ ಮಾಡ್ಕೋಬೋದು. ಇದನ್ನ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಉಂಡ್ರೆ ಚೆನ್ನಾಗಿರುತ್ತೆ, ಊಟ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ ಹೀಗಾಗಿದೆ ಉಪ್ಪಿನಕಾಯಿ, ತುಂಬ ಚೆನ್ನಾಗಿರುತ್ತೆ. ಇದು ಈಗ ಮಳೆ ಬರುವಂಥ ಟೈಮಲ್ಲೆಲ್ಲ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಫೈನಲಿ ಲಿಂಬೆಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋವಾಗಿತ್ತು.